ತೃಪ್ತಿ, ಸಂತೃಪ್ತಿ. ಈ ನಾಡನ್ನೇ ನಡುಗಿಸಿ ಅಟ್ಟಹಾಸದಿಂದ ಮರೆಯಬೇಕೆಂದಿರುವ ಈ ಚಕ್ರವರ್ತಿಯ ಸಾಧನೆಗಳು ನಿಧಾನವಿಲ್ಲದೆ ನನ್ನತ್ತ ಬರಸಾಗತೊಡಗದು. ಜಮೀನ್ದಾರ್ ರಂಗನಾಥ, ನೀ ಎಂದು ನಿನ್ನ ತಂಗಿಯನ್ನು ನನ್ನ ತಮ್ಮನಿಗೆ ಸತಿಯಾಗಿ ಕಳಿಸಿದೆಯೋ ಅಂದಿನಿಂದಲೇ ನನ್ನತ್ತ ಬರಸಾಗಿತ್ತು ನಿನ್ನ ಸಿರಿತನದ ಭಂಡಾರ. ಕತ್ತಲೆಗೆ ಬೆಳಕು ತುರುಕಿ ಪ್ರಕಾಶಮಯವಾದಂತೆ ನನ್ನ ಮನೆ ಸೇರಿದ ನಿನ್ನ ತಂಗಿಯಿಂದ ನಿನ್ನ ಶ್ರೀಮಂತಿಗೆ ಸೂರ್ಯ ಮಾಡಿ ನಿನ್ನ ಸಕಲಾಸ್ತಿ ನಾನಾಗಿ ಮೆರೆಯದಿದ್ದರೆ ನಾನು ಚಕ್ರವರ್ತಿ ಚಂದ್ರಕಾಂತನೇ ಅಲ್ಲ. ಭುಜಂಗ,
ಅದೇನೆಂದು ಅಪ್ಪಣೆ ಮಾಡಿದರಿ.
ನನ್ನ ತಮ್ಮ ಲಕ್ಷ್ಮೀಕಾಂತನಿಗೆ ಬರ ಹೇಳು.
ಓ, ಅವರೇ ಬಂದು ಬಿಟ್ರು. ಬನ್ನಿ ಅಣ್ಣ, ಕಾಯ್ತಾ ಇದ್ದಾರೆ.
ಅಂತ ಅರ್ಜೆಂಟ್ ಕೆಲಸ ಏನಿತ್ತಣ್ಣ?
ಲಕ್ಷ್ಮೀಕಾಂತ, ಒಂದನೆಯ ಹಂತ ಕೋಟಿ ಕೋಟಿ ಹಣ ನಿನ್ನೆ ಪಡೆದುಕೊಂಡಂತೆ ಇವತ್ತೊಂದು ದಿನ ಈ ಮನೆಯ ಭಾಗ್ಯ ದೇವತೆಗೆ ತಿಳಿ ಹೇಳಿ ನಾಳೆಗೇನೆ ಅವರಣ್ಣನಿಂದ ನೂರ ಐವತ್ತು ಎಕರೆ ಆಸ್ತಿ ಎತ್ತಿಸಿಕೊಳ್ಳಬೇಕು. ನಮಗೆ ಸರಿಸಾಟಿ ಯಾರೂ ಇಲ್ಲ ಈ ನಾಡಿನಲ್ಲಿ, ನಾವೇ ದೊರೆಗಳು ಅಂತ ನಿನ್ನ ಹೆಂಡತಿಗೆ ಒತ್ತಿ ಒತ್ತಿ ಹೇಳು.
ಈಗಲೇ ಭಾಗ್ಯಶ್ರೀಗೆ ಪಾರ್ವತಿಯೊಂದು ಒಪ್ಪಿಸುತ್ತೇನೆ.
ಹೌದು ಸಹೋದರ, ನಿನ್ನ ಮಾತನ್ನೆಂದು ಅವಳು ಕಿತ್ತು ಹಾಕುವುದಿಲ್ಲ, ಅವಳ ಮಾತನ್ನು ಸಹ ಅವರಣ್ಣ ತೆಗೆದು ಹಾಕುವುದಿಲ್ಲ. ಆ ಭರವಸೆಯಿಂದಲೇ ಆ ಹೊಲಕ್ಕೆ ಹತ್ತು ಜೊತೆ ಎತ್ತಿನಗಳೇ ರೆಡಿ ಮಾಡಿ. ನೀನು ಅವಳನ್ನು ರೆಡಿ ಮಾಡು, ನಾನು ಜನಗಳನ್ನ ರೆಡಿ ಮಾಡ್ತೇನೆ. ಭುಜಂಗ, ನಮ್ಮ ಹೊಸ ಫ್ಯಾಕ್ಟರಿ ಕೆಲಸಕ್ಕೆ ಹೋಗೋಣ.
ದಣಿ,
ಕಾರ್ತಿಗೆ.
ಬನ್ನಿ ಹೋಗೋಣ.
ನಿಜವಾಗುವುದೇ ನಮ್ಮ ಮನೆತನಕ್ಕೆ ಹುಟ್ಟ ಕುಲವೈರಿ ಆಗಿರುವ ಆ ಜಮೀನ್ದಾರ ಸರ್ವನಾಶವಾಗಬೇಕಾದರೆ ಅಂದು ಹಳ ಎತ್ತಿ ಯಾರ ಮನೆಯ ಭರಿಸಿಕೊಂಡಂತೆ ನಾಳೆಗೆಲೆ ಇವಳಿಂದ ಈ ಎರಭೂಮಿಯನ್ನು ಕಬಳಿಸಲೇಬೇಕು. ಭಾಗ್ಯ, ಭಾಗ್ಯ.
ಅಲ್ರಿ, ಯಾಕೆ ಅಷ್ಟು ಜೋರಾಗಿ ಕೂಗ್ತಾ ಇದ್ದೀರಲ್ಲ?
ನನ್ನ ಮನೆಯ ಜ್ಯೋತಿಯಾಗಿ ಸದಾ ಬೆಳಗುತ್ತಿರೋ ನೀನು ಒಂದು ಕ್ಷಣ ನೀನು ನನ್ನ ಕಣ್ಣೆದುರಿಗೆ ಇರದಿದ್ದರೆ ನನಗೆ ಕತ್ತಲೆ ಆವರಿಸಂತಾಗುತ್ತದೆ ಭಾಗ್ಯ.
ಹಾ, ಹೊಗಳೋದು ಸಾಕು, ಅದೇನ್ ವಿಷಯ ಅಂತ ಹೇಳಿ.
ಅಂತೂ ನಿನ್ನ ಸಹಾಯದಿಂದ ನಮ್ಮ ಫ್ಯಾಕ್ಟ್ರಿ ಮುಗಿಯುವ ಹಂತಕ್ಕೆ ಬಂತು ಭಾಗ್ಯ. ನಿನ್ನ ಹಣದ ಉಪಕಾರ.
ಹಾ ಹಾ, ಸಾಕು ಸಾಕು. ಇವತ್ತಾದ್ರೂ ಆ ಫ್ಯಾಕ್ಟ್ರಿನ ತೋರಿಸ್ತೀರೋ ಇಲ್ವೋ?
<laughs> ನೀನೇ ಅದರ ಒಡತಿಯಾಗಿರುವಾಗ ನೀ ಯಾವಾಗ ಬೇಕಾದರೂ ನೋಡಬಹುದು. ಅದಕ್ಕೆ ನನ್ನ ಅಭ್ಯಂತರ ಏನೂ ಇಲ್ಲ ಭಾಗ್ಯ.
ಇರ್ಲಿ, ನನ್ನ ಕೂಗಿ ಕರೆದ್ರಲ್ಲ ಯಾಕೆ?
ಪತಿಯ ಮಾತಂತೂ ಅಲ್ಲಗಳೆಯಲ್ಲ ನನ್ನ ಸತಿ ಎಂದು ಈ ನಿನ್ನ ನಲ್ಲನಿಗೆ ಮತ್ತೊಂದು ಚಿಂತೆ ಬಹು ಕಾಡ ಹತ್ತಿದ ಭಾಗ್ಯ, ನಡೆಸಿಕೊಡುತ್ತೀಯಾ?
ಛೇ ಛೇ, ಎಂತ ಎಂತ ಮಾತನಾಡ್ತಿದ್ದೀರ ನನ್ನ ಹೊಡೆಯ. ನೋಡಿ, ಈ ಮಾತನ್ನ ಆಡ್ಬೇಡಿ. ನಿಮಗಾದ ಆಘಾತದಲ್ಲಿ ನನಗೂ ಅರ್ಧ ಪಾಲಿದೆ. ಅದು ಯಾವ ಮಾತು ಅಂತ ಹೇಳಿ ನಾನು ಈಗಲೇ ನಡೆಸ್ಕೊಡ್ತೀನಿ.
ನಮ್ಮಣ್ಣನಿಗಿಂತೂ ನಾ ಮಿಗಿಲಾಗಿ, ನಿಮ್ಮಣ್ಣನಿಗಿಂತೂ ನಾ ಎತ್ತರ ಕಂಡು ಈ ನಾಡಲ್ಲಿ ಗುರುತಿಸಿಕೊಳ್ಳಬೇಕೆಂದರೆ ನೀನು ನಿಮ್ಮಣ್ಣನಿಂದ ಅರ್ಧ ಆಸ್ತಿ ನಿನ್ನ ಪಾಲನ್ನು ಕಿತ್ತುಕೊಳ್ಳಲೇಬೇಕು.
ಸ್ವಾಮಿ, ಎಂತ ಪ್ರಸಂಗ ತಂದೊಡ್ಡಿದ್ದೀನಿ ನನ್ನ ಮುಂದೆ. ಬೇಡಿದ ವರವನ್ನೇ ಕೊಡೋ ನನ್ನ ಅಣ್ಣಂದ್ರ ಮುಂದೆ ಆಸ್ತಿಯಲ್ಲಿ ಪಾಲ್ ಕೇಳ್ಬೇಕಾ? ಇಲ್ಲ ಇಲ್ಲ ಇಲ್ಲ, ಇದು ಸಾಧ್ಯ ಇಲ್ಲ.
ಹಾಗಾದರೆ ನೀನು ಸತಿಯಾಗದೆ ಸತಿ ಸೂಳೆಯಾದೆಯಾ?
ಸ್ವಾಮಿ, ಸ್ವಾಮಿ, ಯಾಕೆ ಈ ರೀತಿ ಮಾತನಾಡ್ತಿದ್ದೀರಾ? ನೋಡಿ, ಇದೊಂದು ಕೆಲಸ ಬಿಟ್ಟು ಬೇರೆ ಏನಾದ್ರೂ ಹೇಳಿ.
ಹಿಂದೆ ನೀನಂದ ಮಾತು ನೆನಪಿಲ್ಲವೇ? ಪತಿಯ ಆಜ್ಞೆಯನ್ನು ಉಲ್ಲಂಘನೆ ನಡೆದರೆ ನಾನು ನಿನ್ನ ಸತಿಯಲ್ಲ, ಸತಿ ಸೂಳೆ ಎಂದದ್ದು. ಅದನ್ನು ಆಗಲೇ ಮರೆತೆಯಾ?
ಹೊಡೀರಿ ಸ್ವಾಮಿ, ಹೊಡೀರಿ, ಇನ್ನಷ್ಟು ಹೊಡೀರಿ. ಆದ್ರೆ ತಂಗಿ ಮೇಲೆ ಅಪಾರವಾದ ಪ್ರೀತಿಯನ್ನ ಇಟ್ಕೊಂಡು ಬೇಡಿದ ಭಾಗ್ಯವನ್ನೇ ನೀಡು ಭೀಮಾರ್ಜುನನಂತಿರೋ ನನ್ನ ಅಣ್ಣಂದಿರ ಮುಂದೆ ನಾನು ಹೇಗೆ ಪಾಲ್ ಕೇಳಿ? ಇದು ಮಾತ್ರ ನನ್ನಿಂದ ಸಾಧ್ಯ ಇಲ್ಲ ಸ್ವಾಮಿ. ಇದನ್ನ ಮಾತು ನನ್ನಿಂದ ನಡೆಸ್ಕೊಳ್ಳೋದಿಲ್ಲ. ಇದನ್ನ ಈ ಮಾತನ್ನ ಹಿಂದಕ್ಕೆ ತೆಗೆದುಕೊಳ್ಳಿ.
ಸರಿ ಆಚೆ ಸತಿ ಸೂಳೆ, ಮರ್ಯಾದೆಯಿಂದ ನನ್ನ ಹಿಂದೆ ಬಂದು ಆವರಣದಲ್ಲಿ ನಿಂತು ಪಾಲು ಕೇಳಬೇಕು ಒಂದು, ಇಲ್ಲ ನಾನು ಬಲಾತ್ಕಾರದಿಂದ.
ಆವಲ ಉಳುವಾಗ ಬಂದು ನಿಲ್ಲಬೇಕು ಒಂದು. ಇವೆರಡು ಆಗದಿದ್ದರೆ ಗೊತ್ತೇ ಇದೆಯಲ್ಲ ಮುಂದೆ ನಿನಗೇನಾಗುತ್ತದೆ ಎಂದು.
ಅಯ್ಯೋ ದೇವ, ಎಂತ ಪ್ರಸಂಗವನ್ನು ತಂದೊಡ್ಡಿದ್ಯಪ್ಪ ಈ ನನಗೆ. ತಂಗಿಯ ಮೇಲೆ ಪ್ರಾಣವನ್ನು ಇಟ್ಕೊಂಡಿರೋ ತಂಗಿಗೆ ತನ್ನ ಸರ್ವಸ್ವವನ್ನೇ ನೀಡಿದ ನನ್ನ ಅಣ್ಣಂದಿರ ಹತ್ರ ಪಾಲು ಕೇಳಿದ್ರೆ ಅವ್ರ ಹೃದಯವನ್ನೇ ಒಡೆದ್ಕೊಳ್ತಾರೆ. ದೇವ, ಈ ವಿಷಯ ನನ್ನ ಅಣ್ಣಂದ್ರಿಗೆ ಗೊತ್ತಾಗೋಕ್ಕಿಂತ ಮುಂಚೆ ಬೇಗ ನನ್ನ ಜೀವ ಹೋಗೋ ಹಾಗೆ ಮಾಡಪ್ಪ.
ಇದೇ ನೋಡು ತಮ್ಮ, ಆ ರಂಗನಾಥನ ಜಮೀನು. ನಮ್ಮ ಹೋಬಳಿ ಬೆಟ್ಟದಲ್ಲಿ ಇದೇ ಫಲವತ್ತಾದ ಭೂಮಿ. ಸತಿಪತಿಗಳಾದ ನೀವಿಬ್ಬರು ಮನಸ್ಸು ಮಾಡಿದರೆ ಇದು ನಿಮ್ಮದಾಗುತ್ತದೆ.
ಆಯ್ತಣ್ಣ ಭುಜಂಗ, ಸುತ್ತ ತೆಂಗಿನ ಹೊಲದವರಿಗೆ ಆಳಗಳಿಂದ ರಂಟೆ ಕಟ್ಟಿ ಕುಂಟೆ ಹೊಡೆಯಲು ಪ್ರಾರಂಭಿಸು.
ದಣಿ. ಆಯ್ತು ದಣಿ, ಬನ್ನಿರ ಗಳೆ ಪ್ರಾರಂಭಿಸ್ರಿ.
ತಮ್ಮ ಭುಜಂಗ, ರಾಮನ ಲಕ್ಷ ರಾಮ ಲಕ್ಷ್ಮಣರ ಕಟ್ಟಿ ನೇಗ್ಲು ಹೊಡಿತೇವೆ, ಕುಂಟಿ ಹೊಡಿತೇವಪ್ಪ. ಈ ನನ್ನ ಮಗ ಕ- ಲಕ್ಷ್ಮೀಕಾಂತ ಚಂದ್ರಕಾಂತ ಕೊಟ್ರೆ ಸೇರ್ಕೊಂಡ ಹಾಳಾಗಿ ಹೋದಿ. ಮಂದಿ ಜಮೀನು ಮಂದಿ ಹೆಣ್ಮಕ್ಳ ಮೇಲೆ ಕಣ್ಣೀರಿಗೆ ಇದಕ್ಕೆಲ್ಲ ಕಡಿವಾಣ ಆತೈತೆ. ಆ ಭುಜಂಗ ಕೊಡ್ಲಿ ತಗೊಂಡ್ ಬರ್ತಾನ, ಪರಿಶ್ರಮ ಕೊಡ್ಲಿಲ್ಲ.
ತಮ್ಮ, ಈ ಆಸ್ತಿ ಒಂದು ನಿನ್ನದಾದರೆ ಸುತ್ತ ಹತ್ತು ಹಳ್ಳಿಗೆಲ್ಲ ನಾವೇ ದೊರೆಗಳು.
ಹಾಗಾಡಬೇಡ ಚಂದ್ರಕಾಂತ, ಹಾಗಾಡಬೇಡ. ಈ ನಾಡಿಗೆ ಮುಂದೆ ನಾನೇ ದೊರೆ ಅಂತ ಚೀರಾಡಬೇಡ. ಯಾರ ಅಪ್ಪಣೆ ಪಡೆದ ನಮ್ಮ ಜಮೀನಿನಲ್ಲೇ ಕಾಲಿಟ್ಟಿರುವಿರಿ?
ಲೇ ಭದ್ರ, ನಮ್ಮ ಜಮೀನಿಗೆ ನಾವು ಕಾಲಿಡಲು ಯಾರಾದರ ಅಪ್ಪಣೆ ಕೇಳಬೇಕೇ?
ಮುಚ್ಚು ಬಾಯಿನ ರಾಜಮನೆ. ನಮ್ಮ ಹೊಲಕ್ಕೆ ಬಂದು ನಮಗೆ ಯಾರ ಅಪ್ಪಣೆ ಬೇಕೆಂದ ಯಾರ ರಾಕ್ಷಸ? ಈ ರೀತಿ ಮಾತನಾಡಬೇಕಾದರೆ ನೀನೇನು ನನ್ನ ತಂದೆಯ ರಕ್ತಕ್ಕೆ ಹುಟ್ಟಿದ ಮಗನ.
ಏ ಭದ್ರ, ನಾವೇಕಲೇ ತಂದೆಯ ರಕ್ತಕ್ಕೆ ಹುಟ್ಟಿದ ಮಗಳ ಬಂದಿದ್ದಾಳೆ ತನ್ನ ಆಸ್ತಿ ಕೇಳಿ ರಂಟೆ ಹೊಡೆಯಲು.
ಲಕ್ಷ್ಮೀಕಾಂತ, ನಿನ್ನ ಅಣ್ಣನ ತಂತ್ರ ಕುತಂತ್ರಕ್ಕೆ ಬಲಿಯಾಗಿ ಬಲ್ಲಿದ ಈ ಬಾಂಧವ್ಯಕ್ಕೆ ಬರೆ ಎಳೆಯಬೇಡ. ಇದು ಈ ಜಮೀನ್ದಾರರ ಮಣ್ಣಿನ ಮಕ್ಕಳ ವಂಶ. ಯೋಚಿಸಿ ನಮ್ಮೊಂದಿಗೆ ಮಾತನಾಡು, ಎಲ್ಲವಾದರೆ.
ಅಣ್ಣ ತಂಗಿಯರ ಮಧ್ಯದಲ್ಲಿ ಯುದ್ಧ ನಡೆದೇ ಹೋಗುತ್ತದೆ.
ಹಾಗೇನಾದರೂ ನಿಮ್ಮ ತಂತ್ರಗಾರಿಕೆ ನಡೆದಿದ್ದಾರೆ, ಇದೇ ನನ್ನ ಭೂಮಿಯಲ್ಲಿ ನಿಮ್ಮ ಒಬ್ಬೊಬ್ಬರ ರುಂಡವನ್ನು ಕತ್ತರಿಸಿ ನಿಮ್ಮ ಪಾಪದ ರಕ್ತದಿಂದ ಈ ಭೂಮಿಯಿಂದ ತೋರಿಸುತ್ತೆ. ಅಣ್ಣ, ಈಗಲೇ ನನ್ನ ಅಪ್ಪನ ಕೂಡ ಈ ಹರಿತವಾದ ಕೊಲೆಯಿಂದ ಇವರೆಲ್ಲರನ್ನ ಕತ್ತರಿಸಿ ಹಾಕಿ ಬಿಡುತ್ತೇನೆ.
ಹಾಗಾಗುವುದಕ್ಕಿಂತ ಮುಂಚಿತವಾಗಿ ನಿಮ್ಮ ಸಂಜನ ಮೋಚ ಕಂಡು ಮಾಡಿ ಅದಿನ ಜಾಗ ಖಾಲಿ ಮಾಡಿ. ಎಲ್ಲವಾದರೆ ಅಂದಿನ ಕುರುಕ್ಷೇತ್ರ ಇನ್ನು ನಡೆದಿತ್ತು. ಎಚ್ಚರ!
ಎಚ್ಚರ! ಲೇ ಜಮೀನ್ದಾರ, ಯಾರೊಂದಿಗೆ ನಿಂತು ಮಾತನಾಡುತ್ತೀಯೆಂದು ಚೆನ್ನಾಗಿ ಯೋಚಿಸು. ನಾನು ನಿನ್ನ ತಂಗಿಯ ಗಂಡ. ನಾನು ಒಂದು ಸಾರಿ ಕೆಂಡವಾಗಿ ಉರಿದ ನಿಂತರೆ ನಿನ್ನ ಜಾಮೀನ್ದಾರಿಕೆ ಸೊಟ್ಟು ಭಸ್ಮವಾದಿತು. ನೀನು ಎಚ್ಚರದಿಂದಿರು.
ಲಕ್ಷ್ಮೀಕಾಂತ, ಅಳಿಯನೆಂಬ ಕಳಕಳಿಯಲ್ಲದ ನೀನು ನಮ್ಮ ಆಸ್ತಿಯನ್ನು ಕಬಳಿಸಿದ ಬಂದ ಮಹಾ ಮೋಸಗಾರ. ಮೋಸದಿಂದ ನಮ್ಮೊಂದಿಗೆ ಸಂಬಂಧ ಬೆಳೆಸಿ ಧರ್ಮರಾಜನಂತ ನನ್ನ ಅಣ್ಣನಿಗೆ ಅನೇಕ ಕಾಯಕ ಕುಟ್ಟಳಿ ಹಾಕಿಸಿ ಈ ಕಾಯಕ ಹೂಡಿರುವ ನೀನು ಮಹಾ ಮೋಸಗಾರ. ನೀನು ಅಳಿಯನಿರಬೇಕು ನಿಜ, ಆದರೆ ನನ್ನ ತಂಗಿ ಹೊರತು ನಿನಗೆಲ್ಲಿದೆ ಆಸ್ತಿ?
ಇದೇ ಸರಿಯಾದ ಉತ್ತರ. ಹಾ ಭಾಗ್ಯ, ನನ್ನ ಪಾಲಿನ ಆಸ್ತಿ ಬೇಕೆಂದು ನನ್ನನ್ನು ಒತ್ತಿ ಇಲ್ಲಿಗೆ ಕರೆತಂದಿಯಲ್ಲ, ಕೇಳು ನಿನ್ನ ಪಾಲಿನ ಆಸ್ತಿಯನ್ನು. ಏಕೆ ಭಾಗ್ಯ, ಏಕೆ ಮೌನವಾಗಿ ನಿಂತಿ? ನೀನು ಹೀಗೆ ಮೌನವಾಗಿ ಅಳುತ್ತಾ ನಿಂತರೆ ನನ್ನ ಮೃತ್ಯುವಿಗೆ ನೀನೇ ಕಾರಣವಾಗುತ್ತೀಯ.
ಸ್ವಾಮಿ,
ಹಾಗಾದರೆ ಹೇಳು, ಈ ಯುದ್ಧದಲ್ಲಿ ನಿನಗೆ ನಿಮ್ಮ ಅಣ್ಣಂದಿರಬೇಕಾ ಇಲ್ಲ ನಾನು ಬೇಕು?
ಲಕ್ಷ್ಮೀಕಾಂತ!
ಮಾಮ, ಇದು ಸತಿಪತಿಗಳಾದ ಸತಿಪತಿಗಳು ಒಂದಾದ ಮಾತು. ನೀವು ಸುಮ್ಮನೆ ನಿಂತುಕೋ.
ಅಣ್ಣ, ಕ್ಷಮಿಸ್ಬಿಡಣ್ಣ ಈ ನಿನ್ನ ತಂಗಿಯನ್ನ. ನೋಡೋಣ, ಈ ನಿನ್ನ ಮಾತಿನಿಂದ ಈ ನಿನ್ನ ಗಂಡದಿಗೆ ಗಂಡದೆಯ ಮನಸ್ಸಿಗೆ ನೋವಾಗಿದ್ರೆ ಮತ್ತೊಮ್ಮೆ ಈ ನಿನ್ನ ತಂಗಿಯನ್ನ ಕ್ಷಮಿಸಿಬಿಡಣ್ಣ. ನೋಡೋಣ, ಹಾ ಈ ದೈವ ಭೈರವೇ ವಿಚಿತ್ರವಾಗಿದೆ ಅಣ್ಣ, ವಿಚಿತ್ರವಾಗಿದೆ. ನೋಡೋಣ, ಈ ನಿನ್ನ ತಂಗಿಗೆ ಬೇಡಿದ ಭಾಗ್ಯವನ್ನೇ ಕಲ್ಪಿಸ್ತಾ ಇರೋ ನೀನು. ನೋಡೋಣ, ಇನ್ನೊಂದೇ ಒಂದು ಈ ತಂಗಿಯನ್ನ ಆಸೆಯನ್ನ ಈಡೇರಿಸಿ ಈಡೇರಿಸಿ ಬಿಡೋಣ. ಈ ಪಾಪ ತಂಗಿ ಸಂತೋಷವಾಗಿರ್ತಾಳೆ.
ಅಳಬೇಡ ತಂಗಿ, ಅಳಬೇಡ. ತಬ್ಬಲಿಯಾದ ನೀನು ನನ್ನ ತಂಗಿ ರಕ್ತ ಹತ್ತರೆ ಹತ್ತು ನನ್ನ ಈ ಬಂಧನ ಎದೆ ತತ್ತರಿಸಿ ನಡುಗುತ್ತಿದೆಯಮ್ಮ, ತತ್ತರಿಸಿ ನಡುಗುತ್ತಿದೆ. ನನ್ನ ಈ ಸಿರಿ ಸಂಪತ್ತೆಲ್ಲ ಸಾಯ್ಲಿ, ಆದರೆ ಆದರೆ ನೀನು ನಗರಗತೆ ಇರಬೇಕೆಂಬುವುದೇ ನನ್ನ ಆಸೆ ತಂಗಿ, ನನ್ನ ಆಸೆ. ಅಳಬೇಡ. ಅದೇನಂತ ಈ ಎಲ್ಲ ಜನರಿಗೆ ಬಾಯಿ ತುಂಬ ಹೇಳು. ನನ್ನ ಪ್ರಾಣ ಬೇಕಾದರೂ ಕೊಡುತ್ತೇನಮ್ಮ, ನನ್ನ ಪ್ರಾಣ ಬೇಕಾದರೂ ಕೊಡುತ್ತೇನೆ. ಹೇಳಮ್ಮ, ಹೇಳು.
ಅಣ್ಣ, ಈ ತೆಂಗಿನ ತೋಟ ಹಾಗೂ ಆ ಹೊಲ ಈ ನಿನ್ನ ಪಾಪಿ ತಂಗಿ ಹೆಸರಿಗೆ ಬರ್ದ್ಕೊಡೋಣ. ಈ ನಿನ್ನ ತಂಗಿ ಹಾಗೆ ಸಂತೋಷವಾಗಿರ್ತಾಳೆ.
ತಂಗಿ, ಆಯ್ತಮ್ಮ, ಆಯ್ತು. ನಾಳೆಗಿನ ಸರ್ಕಾರಿ ಬಾಂಡ್ ಬೇರೆ. ಈ ನೂರ ಐವತ್ತು ಎಕರೆ ಹೊಲ ನನ್ನ ತಂಗಿಗೆ ಬಿಟ್ಟು ಕೊಟ್ಟಿದ್ದೇನಂತ ಸಬ್ ರಿಜಿಸ್ಟರ್ ಅಲ್ಲಿ ಸಹಿ ಹಾಕಿ ಬಿಡ್ತೇನಮ್ಮ, ಸಹಿ ಹಾಕಿ ಬಿಡ್ತೇನೆ.
ನಾಳೆಗೆ ಏಕೆ, ಈಗಲೇ ಈ ಬಾಂಡ್ ಪೇಪರ್ಗೆ ಸಹಿ ಹಾಕಿಕೊಡು.
ಅಣ್ಣ ನಿಲ್ಲು, ಇದರಲ್ಲಿ ಏನೋ ಮೋಸವಿದೆ.
ತಮ್ಮ, ಇದು ಈ ನಿಮ್ಮ ಅಣ್ಣನ ಆಜ್ಞೆ. ತೆಗೆದಿಕೋ. ಆದರೆ ನನ್ನದೊಂದು ಮಾತು ನೆನಪಿರಲಿ. ನಮ್ಮ ಮೂವರ ತಂಗಿಯ ದೇಹಗಳು ಬೇರೆ ಬೇರೆ ಆಗಿದ್ದರು ಆತ್ಮ ಒಂದೇ. ನನ್ನ ತಂಗಿಯ ನೂರಾರು ಕನಸುಗಳನ್ನು ನನಸು ಮಾಡಿ ಅವಳನ್ನು ಸುಖದಿಂದ ಇರಿಸುವುದೇ ನಮ್ಮ ಧರ್ಮ. ಹಾ ಆ ಧರ್ಮ ಕ್ಷೇತ್ರವೇ ಮುಂದೆ ಕುರುಕ್ಷೇತ್ರವಾಗಿ ನಿಮ್ಮ ರಕ್ತಕ್ಕೆ ಈ ಭೂತಾಯಿ ಕಾಯುತ್ತಿದ್ದಾಳೆ, ನೆನಪಿರಲಿ.
ಇದು ಒಳ್ಳೆಯ ನೀತಿ ಪಾಠ ತಮ್ಮ. ನಡೆ ಹೋಗೋಣ.
ನಿಲ್ಲಿರಿ. ನಮ್ಮ ಅಣ್ಣ ಹೇಳಿದ ಈ ಕಿವಿ ಮಾತು ಮರೆತು ಮತ್ತೇನಾದರೂ ನನ್ನ ತಂಗಿಗೆ ಕಾಟಾಚಾರ ನಿರ್ಮಿಸಿ ನಮ್ಮ ಮನೆತನಕ್ಕೆ ಏನಾದರೂ ದೋಷವಿದ್ದರೆ ನೀವೆಲ್ಲರೂ ನಿಮ್ಮ ತಾಯಿಯ ಗರ್ಭದಲ್ಲಿ ಅಡಿಗೆ ಕುಳಿತರು ಸರಿ, ನನ್ನ ಅಣ್ಣನ ಆಜ್ಞೆ ಬಂದ ಮುರಿದು ಹಾಕಿ ನಿಮ್ಮನ್ನೆಲ್ಲ ಹೊರಗೆಳೆದು ನಿಮ್ಮ ಚೆಂಡು ತೆಗೆದು ನಮ್ಮ ಊರಿನ ಅಗಸಿ ಬಾಗಿಲಿಗೆ ನೇತು ಹಾಕದಿದ್ದರೆ ನಾನು ಹತ್ತೂರಿನ ಬಂಟನ ತಮ್ಮ ವೀರಭದ್ರನೇ ಅಲ್ಲ.
ದಣಿಯರ, ಗಾಡಿ ಸಿದ್ಧವಾಗಿದೆ, ಬನ್ನಿ ಹೋಗೋಣ. ಆ ಸರಿಯಪ್ಪ.
ತಮ್ಮ, ನಾವಂದುಕೊಂಡಂತೆ ನಮ್ಮ ಕಾರ್ಯ ಯಶಸ್ವಿ ಆಯಿತೆ.
ಸಕ್ಸಸ್ಫುಲ್ ಆದಣ, ಸಕ್ಸಸ್ಫುಲ್.
ಭುಜಂಗ, ಹತ್ತು ಬಸ್ತಿಗೆ ಗಳಿಸಾಗಲೇ.
ದಣಿ. ಆಯ್ತು ದಣಿ, ಎಲ್ಲ ಕೆಲಸ ಮುಗಿಸೇ ಬರುತ್ತೇನೆ.